Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ಒಂದು ನ್ಯಾಚುರಲ್ ಹೇರ್ ಡೈನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, which is very very helpful and useful and effective ಆಗಿಂತ ರಿಸಲ್ಟ್ಸ್ ಕೊಡುತ್ತೆ. ಖಂಡಿತವಾಗಿಯೂ ಇದನ್ನ ನೀವು ಅಟ್ಲೀಸ್ಟ್ ತಿಂಗಳಿಗೆ ಮೂರು ಸರಿ ಹಚ್ಕೊಂಡ್ಬಿಟ್ರೆ ಸಾಕು, ಒಂದು fortnight once in fortnight ಹಚ್ಕೊಂಡ್ಬಿಟ್ರೆ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ, ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ ಸಿಗುತ್ತೆ. ನಾನು ಈಗಾಗಲೇ ಅದನ್ನ ಅಪ್ಲೈ ಮಾಡಿಕೊಂಡು ನೋಡಿ, ಕಂಡೀಷ್ನರ್ ಆಗಿ ಯೂಸ್ ಆಗುತ್ತೆ. ನ್ಯಾಚುರಲ್, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ ಈ ರೀತಿ. ಬನ್ನಿ ಹಾಗಾದರೆ ಆ ನ್ಯಾಚುರಲ್ ಹೇರ್ ಡೈ ಯಾವುದು ಅಂತ ನೋಡ್ಕೊಂಬೇಡ. ಸೊ ಬನ್ನಿ, ಈ hair pack, that means natural hair dye ಮಾಡ್ಕೊಳ್ಳೋಕ್ಕೆ ಏನೇನೆಲ್ಲ ವಸ್ತುಗಳು ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಅರ್ಧ ಬಟ್ಲಷ್ಟು ಮೊಸರು ಬೇಕು. ಆ್ಯಂಡ್ then ಇದಕ್ಕೆ ನಾನು ಯಾವುದಾದ್ರೂ ಒಂದು ಬ್ರ್ಯಾಂಡ್ನ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಯಾವುದಿದೆಯೋ ಅದು ಓಕೆ. ನೆಕ್ಸ್ಟ್ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ. ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು Banjaras black henna. Banjaras black henna ನಾನು ಒಂದು ಪ್ಯಾಕೆಟ್ ಯೂಸ್ ಮಾಡ್ತೀನಿ, ನನಗೆ ಸಾಕು ಅಂತ ಅನಿಸುತ್ತೆ. ನಿಮಗೆ ನೋಡ್ಕೊಳ್ಳಿ, because ನನಗೆ ವೈಟ್ ಹೇರ್ಸ್ ಇಲ್ಲ, ಸೊ ಇದು ಒಂದು ಸಾಕು. Not only for white hairs, conditioner ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ, ನಿಮ್ಮ ಹೇರ್ ಲೆಂತ್, ನಿಮ್ಮ ವೈಟ್ ಹೇರ್ಸ್ ತಕ್ಕಂತೆ ನೀವು ಬಂಜಾರಸ್ ಬ್ಲ್ಯಾಕ್ ಹೆನ್ನ ಯೂಸ್ ಮಾಡ್ಬೋದು, ಅಥವಾ ಬ್ಲ್ಯಾಕ್ ಹೆನ್ನ ಯಾವುದು ನಿಮಗೆ ಅವೈಲಬಿಲಿಟಿ ಇದೆಯೋ ಅದನ್ನ ಯೂಸ್ ಯೂಸ್ ಮಾಡಬಹುದು. ನಾನು ಟೆನ್ ರುಪೀಸ್ ಸ್ಯಾಶೆಯಲ್ಲಿ ಒಂದು ಪ್ಯಾಕೆಟ್, ನೀವು ಟೂ ತ್ರೀ ಪ್ಯಾಕೆಟ್ಸ್ನ ಯೂಸ್ ಮಾಡ್ಬೋದು, no problem at all. Yes, ಈಗ ನಾನು ಒಂದು ಕಬ್ಬಿಣದ ಬಾಣಲೆನ, that means ತ ಕಬ್ಬಿಣದ ತವ, ಕಬ್ಬಿಣದ ಬಾಣಲೆ ಇದನ್ನು ಓಕೆ. ನಾನು ಕಬ್ಬಿಣದ ತವ ಹಳೆ ಕಾಲದಲ್ಲಿ ಸಿಗುತ್ತಲ್ಲ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ that ಇದರಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಂಡ್ಬಿಟ್ರೆ ಇದರಲ್ಲಿರುವಂತಹ ಐರನ್ ಅಂಶ ನಮ್ಮ ಕೂದಲಿಗೆ ಒಳ್ಳೆಯ ಪೋಷಣೆ ಕೊಡುತ್ತೆ, ಕೂದಲು ಬೆಳವಣಿಗೆಗೆ ಸಹಕಾರಿಯಾಗುತ್ತೆ, ಕೂದಲು ಉದುರೋದು ಕೂಡ ಕಡಿಮೆ ಮಾಡುತ್ತೆ ಇದರಲ್ಲಿರುವಂತಹ ಕಬ್ಬಿಣದ ಅಂಶ, that means iron property. ನಾನೀಗ ಇದಕ್ಕೆ ಮೊದಲಿಗೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಕಾಫಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಹೆನಾ ಪೌಡರ್ ಸಂಪೂರ್ಣ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಸ್, ಈಗ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಬೇಕಾಗಿರೋದು, ಇನ್ನೇನು ಬೇಡ.
ಸ್ಪೂನ್ ತಗೊಂಡು ನಾನೀಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲದನ್ನು. ಸ್ವಲ್ಪ ನೀರು ಯೂಸ್ ಮಾಡ್ಕೋಬೋದು, ಯಾಕಂದರೆ ಇಲ್ಲಿ ಮೊಸರಿನ ಅಂಶ ಸ್ವಲ್ಪ ಇದೆ. ಒಂದು ಕಾಲು ಗ್ಲಾಸ್ನಷ್ಟು ನೀರು ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಬೇಡ. ನಾನು ನೋಡ್ಕೊಂಡು ಯೂಸ್ ಮಾಡ್ಕೋತೀನಿ. ಎಸ್, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಒಂದು ಕೂಡ ಲಮ್ಸ್ ಇರಬಾರ್ದು, ಮೆಹಂದಿ ಪೌಡರ್ ಲಮ್ಸ್ ಅಷ್ಟೆ. ಇದು ನಿಯರ್ಲಿ ಒಂದು ಫೈವ್ ಅವರ್ಸ್ ಅಂತೂ ಇದು ಚೆನ್ನಾಗಿ ನೆನ್ಕೋಬೇಕು. ನಾನೀಗ ಇದನ್ನ ರೆಡಿ ಮಾಡ್ತಾ ಇದ್ದೀನಲ್ಲ, ಈಗ ನೈಟ್ ಆಗಿದೆ. ನೈಟ್ ಇದನ್ನ ರೆಡಿ ಮಾಡಿಕೊಂಡು ನಾನು ರಾತ್ರಿ ಪೂರ್ತಿ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಇದನ್ನ ಅಪ್ಲೈ ಮಾಡಿಕೊಂಡು ಅದಾದ್ಮೇಲೆ ಮನೆ ಕೆಲಸ ಮಾಡ್ಕೊಂಡಾದ ನಂತರ ಇದನ್ನ ವಾಶ್ ಆಫ್ ಮಾಡ್ಕೊಡ್ತೀನಿ. ಅದನ್ನ ನೆಕ್ಸ್ಟ್ ಡೇ ಮತ್ತೆ ನಾನು ನಿಮ್ಗೆ ತೋರಿಸ್ತೀನಿ, ಮತ್ತು ನಿಮಗೆ ಕಾಣ್ತೀನಿ. ಇದು ಈ ರೀತಿ ಮುಚ್ಚಿಬಿಡಿ. ಎಸ್, ಆಗೋಯ್ತು ಫ್ರೆಂಡ್ಸ್. ಮತ್ತು ಫೈವ್ ಟು ಸಿಕ್ಸ್ ಅವರ್ಸ್ ಚೆನ್ನಾಗಿ ನೆನಿಬೇಕು. ನೆಕ್ಸ್ಟ್ ಡೇ ಮತ್ತೆ ಬಂದು ಕಾಣ್ತೀನಿ. Stay tune. This is Lekha Priya's Multi purpose channel. Keep on watching. Don't forget to subscribe my channel. Next day morning ಈಗ ಇದನ್ನ ಓಪನ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಯಾವ ರೀತಿ ಆಗಿದೆ ಅಂತ. ಎಸ್, ಆಬ್ವಿಯಸ್ಲಿ ಈ ರೀತಿ ಸ್ವಲ್ಪ ಡ್ರೈ ಆಗಿರುತ್ತೆ, ನೋ ಪ್ರಾಬ್ಲಮ್. ಇದು ಬೇಕಾದರೆ ನೀವು ಮೊಸರನ್ನಾದರೂ ಹಾಕ್ಕೋಬೋದು ಅಥವಾ ಫಿಲ್ಟರ್ ವಾಟರ್ ಆದರೂ ಹಾಕ್ಕೋಬೋದು, ಕನ್ಸಿಸ್ಟೆನ್ಸಿ ನೋಡಿಕೊಂಡು. ನಾನೀಗ ಸ್ವಲ್ಪ ಫಿಲ್ಟರ್ ವಾಟರ್ ಆ್ಯಡ್ ಮಾಡ್ಕೋತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಸಾಕು. ಒಂದು ಕಾಲು ಗ್ಲಾಸ್ನಷ್ಟು ಹಾಕ್ಕೊಂಡಿದ್ದೀನಿ. ಕೈಯಲ್ಲಿ ಇದನ್ನ ಜಸ್ಟ್ ಕಲಿಸ್ಕೊಡ್ತಾ ಇದ್ದೀನಿ. ಈಗ this is ready to apply. ಈಗ ನಾನು ಅಪ್ಲೈ ಮಾಡ್ಕೋತೀನಿ, ನಿಮ್ಮ ಮುಂದೆನೇ ನಿಮಗೆ ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದ್ರಲ್ಲ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತುಂಬ ಈಸಿ. ಯಾವ ರೀತಿ ಅಪ್ಲೈ ಮಾಡ್ಕೊಂಡೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ ರೆಡಿ ಇದೆ. ಈಗ ಕೂದಲನ್ನ ನಾನು ಬಾಚ್ಕೊಂಡಿದ್ದೀನಿ, ನೋಡಿ ಬಾಚ್ಕೊಂಡಿದ್ದೀನಿ. ಕೂದಲು ಬಾಚ್ಕೊಂಡಿರುವಂಥ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳಿ. And give just give importance to the grey hairs part ಎಲ್ಲೆಲ್ಲಿರುತ್ತೆ ಅದಕ್ಕೆ ಜಾಸ್ತಿ ನೀವು ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಜಾಗನೇ ಇಲ್ಲ ಇಲ್ಲಿ.
ನಾನು ಕೈಯಿಂದನೇ ಹಚ್ಕೋತಾ ಇದ್ದೀನಿ. ಬೇಕಾದ್ರೆ ನೀವು ಗ್ಲೋವ್ಸ್ ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಬಟ್ ನನ್ನ ಕೈಯಿಂದನೇ ನನಗೆ ಕಂಫರ್ಟೇಬಲ್. ಗ್ಲೋವ್ಸ್ ಹಚ್ಚಿದ್ರೆ ನನಗೆ ಅಷ್ಟು ಸರಿ ಹೋಗಲ್ಲ ಗ್ಲೋವ್ಸ್ ಯೂಸ್ ಮಾಡಿದ್ರೆ. ಸೊ ನಾನು ಬೇರ್ ಹ್ಯಾಂಡ್ಸಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದೊಂದು ನ್ಯಾಚುರಲ್ ಕಂಡೀಷ್ನರ್ ಅಂತಲೇ ಹೇಳ್ತೀನಿ. ಬಿಳಿ ಕೂದಲು ಕೂಡ ಕಪ್ಪಾಗುತ್ತೆ ಖಂಡಿತವಾಗಿಯೂ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುವಂತಹ ಈ ಹೇರ್ ಪ್ಯಾಕ್ ಟೋಟಲಿ ನ್ಯಾಚುರಲ್. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋಲ್ಲ. ಕೂದಲು ನಮಗೆ ಡ್ರೈ ಆಗ್ಬಿಡುತ್ತೆ ಮೆಹಂದಿ ಪೌಡರಿಂದ ಅನ್ನುವಂಥ ಕಂಪ್ಲೇಂಟ್ ಇರೋರು ಕೂಡ ಖಂಡಿತವಾಗಿಯೂ ಆ ಒಂದು ನೋಷನಲ್ಲಿ ಇರಬೇಡಿ. Because ಈ ರೀತಿ ನೀವು ಮೆಹಂದಿ ಪೌಡರ್ನ ಯೂಸ್ ಮಾಡ್ಕೊಂಬಿಟ್ರೆ, ಕಾಲ ಮೆಹಂದಿ ಪೌಡರ್ ಆಗಿರ್ಬೋದು, totally mehndi powder which is useful for the hair dye, ಈ ರೀತಿ ನೀವು ಯೂಸ್ ಮಾಡ್ಕೊಂಬಿಟ್ರೆ ಖಂಡಿತವಾಗಿಯೂ ನಿಮಗೆ ಡ್ರೈ ಹೇರ್ಸ್ ಆಗಲ್ಲ. ಗ್ರೇ ಹೇರ್ಸ್ನ ಕೂಡ ಕಂಪ್ಲೀಟಾಗಿ ನೀವು ದೂರ ಮಾಡ್ಕೋಬೋದು, that too in natural way. Mehndi powder ನೀವು ಯಾವುದೇ ರೀತಿ ಬ್ರ್ಯಾಂಡ್ನ ಹಾಕ್ಕೋಬೋದು ಅಂತ ನಾನು ಹೇಳಿದ್ದೀನಿ. ಸೊ ಇದಕ್ಕೆ ನಾನು ಮೊಸರನ್ನ ಆ್ಯಡ್ ಮಾಡಿದ್ದೀನಿ ಆ್ಯಂಡ್ ಫಿಲ್ಟರ್ ವಾಟರ್ನ ಆ್ಯಡ್ ಮಾಡಿದ್ದೀನಿ, ಕಾಫಿ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಆ್ಯಡ್ ಮಾಡಿದ್ದೀನಿ ಆ್ಯಂಡ್ ಮೊಸರು ಆ್ಯಡ್ ಮಾಡಿದ್ದೀನಿ. ನೀವು ನೋಡಿದ್ರಿ. These are gives a very very effective role in the converting the grey hairs into black hairs. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಕಂಡೀಷ್ನರ್ ಆಗಿ ಕೂಡ ಯೂಸ್ ಆಗುತ್ತೆ, ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮಗೆ ಕೂದಲು ಉದ್ದವಾಗಿ ಬೆಳೆಯೋದಕ್ಕೂ ಸಹಾಯಕಾರಿ, ಡ್ಯಾಂಡ್ರಫ್ ಇದ್ರೂ ಕೂಡ ದೂರ ಆಗುತ್ತೆ. ಧಾರಾಳವಾಗಿ ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಒಂದು ನೀವು ನೋಡಿದ್ರಿ, ನಾನು ಅಪ್ಲೈ ಮಾಡಿಕೊಂಡೆ. ಈಗ ನಿಯರ್ಲಿ ನಿಯರ್ಲಿ ಇದು ಒಂದು ಟೂ ಅವರ್ಸ್ ಅಂತೂ ಹಾಗೆ ಬಿಟ್ಕೊಂಬಿಡಿ. ನಿಮಗೆ ಟೈಮ್ ಇದ್ದರೆ ತ್ರೀ ಅವರ್ಸ್ ಬಿಟ್ಕೋಬೋದು. ಅದರ್ವೈಸ್ ಟೂ ಅವರ್ಸ್ ಅಂದರೆ ನಿಮಗೆ ಒಳ್ಳೆ ರಿಸಲ್ಟ್, ಎಫೆಕ್ಟಿವ್ ಆಗಿರೋಂಥ ರಿಸಲ್ಟ್ ಸಿಗುತ್ತೆ. ಇದನ್ನ ಹಚ್ಕೊಂಡು ನಾನು ಮನೆ ಕೆಲಸ ಮಾಡ್ಕೊಬಿಡ್ತೀನಿ. ಬಿಸಿಲಿಗಂತೂ ಹೋಗೋ ಹಾಗಿಲ್ಲ. ಈ ರೀತಿ ಹೆನ ಹಚ್ಕೊಂಡು, whatever may be the hair remedies ಮಾಡ್ಕೋತೀವಲ್ಲ, ಅದು ಹಚ್ಕೊಂಡು ಆದ ನಂತರ ಸ್ವಲ್ಪ ನೆನೆಸ್ಕೋಬೇಕು, ಸ್ವಲ್ಪ ಬಿಡಬೇಕು, ಒನ್ ಅವರ್ ಟೂ ಅವರ್ ಅಂತ ಇದ್ದೇ ಇರುತ್ತಲ್ವ. ಸೊ ಆ ಟೈಮಲ್ಲಿ ನಾವು ಬಿಸಿಲಿಗೆ ಆಚೆ ಹೋಗೋದು ಅದು ಒಳ್ಳೇದಲ್ಲ, because ಅದು ಜಸ್ಟ್ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಕೊಡೋದು ಚಾನ್ಸಸ್ ಇರುತ್ತೆ. ಸೊ ಬಿಸಿಲಿಗೆ ಹೋಗ್ಲಾರ್ದೆ ಮನೇಲೇ ಬೇರೆ ಬೇರೆ ಕೆಲಸಗಳನ್ನು ನೀವು ಮಾಡ್ಕೊಂಬಿಡ್ಬೋದು. ಟೂ ಅವರ್ಸ್ ಆದ ನಂತರ ನಾನು ನಾರ್ಮಲ್ ಮೈಲ್ಡ್ ವಾರ್ಮ್ ಇರುವಂತಹ ನೀರಿನಲ್ಲಿ ಹೆಡ್ ಬಾತ್ ತೆಗೆದುಕೊಂಡು ಮೈಲ್ಡ್ ಶಾಂಪು ಯೂಸ್ ಮಾಡಿಕೊಂಡು, ನಿಮ್ಮ ಹತ್ರ ಮೈಲ್ಡ್ ಶಾಂಪು ಇಲ್ಲ ನಾವು ಹರ್ಬಲ್ ಶಾಂಪು ಇದೆ ಅಂತಂದ್ರೆ ಹರ್ಬಲ್ ಶಾಂಪು ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡಿಕೊಂಡು ನೀವು ರಿಸಲ್ಟ್ಸ್ನ ಪಡ್ಕೊಂಬಿಡ್ಬೋದು. ನಿಮಗೆ ರಿಸಲ್ಟ್ಸ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel. ಯಾವ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನೀವು ನೋಡ್ಕೊಂಬಂದ್ರಿ, ಅಪ್ಲೈ ಕೂಡ ಮಾಡಿಕೊಂಡೆ. ರಿಸಲ್ಟ್ ನಿಮಗೆ ಎಷ್ಟು ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೋಬೇಕು ಅಂತ ಕೂಡ ಹೇಳಿದೆ. ನಾನು ಅಷ್ಟೇ ಟೈಮ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮುಂದೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನಿಜವಾಗ್ಲೂ ಲಿಟ್ರಲಿ ಕೂದಲೆಲ್ಲ ನೋಡಿ ಯಾವ ರೀತಿ ತುಂಬ ಲಾಂಗ್ ಆಗಿಬಿಟ್ಟಿದೆ. ಈಗ ಸ್ವಲ್ಪ ಲೆವೆಲಾಗಿ ಕಟ್ ಮಾಡಿಸ್ಬೇಕು, ನಾನು ಹೇರ್ ಕಟ್ ಮಾಡಿಸ್ಬೇಕು. ಬೇರೆ ಏನು ನಾನು ಹೇರ್ ಸ್ಟೈಲ್ ಚೇಂಜ್ ಮಾಡೋಕ್ಕೆ ಹೋಗಲ್ಲ. I don't I don't want to just change my hair style, just level ಮಾಡಿಸ್ತೀನಿ ಅಷ್ಟೇ. ನೋಡೋಣ, ಮಮ್ಮಿ ಕೈಯಲ್ಲೇ ಮಾಡಿಸ್ಬಿಡ್ತೀನಿ. Because ನಾನು ಮಮ್ಮಿ ಕೈಯಲ್ಲಿ ಮಾಡಿಸ್ಬಿಟ್ಟು ನನ್ನ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದೊಂದು ಮುಂಚಿನ ಅದೊಂದು ನನಗೆ ರಿಸಲ್ಟ್, ಆ ಒಂದು ನಂಬಿಕೆ ಇದೆ, ರಿಸಲ್ಟ್ ಕೂಡ ಬಂದಿದೆ. ಸೊ ಮಮ್ಮಿ ಕೈಯಲ್ಲಿ ಹೇರ್ ಕಟ್ ಮಾಡಿಸ್ತೀನಿ. ಇನ್ the coming episodes ನೀವು ಕಾಣ್ಬೋದು, ನಿಮ್ಗೆ ಹೇಳ್ತೀನಿ ಕೂಡ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು, ತುಂಬಾ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. Keep on watching my channel. Don't forget to subscribe my channel. This is Lekha Priya's Multi purpose channel. You all take care. Love you all.